ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಕಚೇರಿಯಲ್ಲಿ 2025ನೇ ಸಾಲಿನ ನಿರಂತರ ಸಂಚಿಕೆ ಮತ್ತು ಡೈರಿ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ತಾಲೂಕು ಪತ್ರಕರ್ತರ ಸಂಘದ ಉಪಾಧ್ಯಕ್ಷ Mahadevcc ಬೇರ್ಯ ಸಂಚಿಕೆ ಬಿಡುಗಡೆ ಮಾಡಿದರು. ಸಾಲಿಗ್ರಾಮ ಧರ್ಮಸ್ಥಳ ಸಂಸ್ಥೆಯ ಯೋಜನಾಧಿಕಾರಿ ಉಮೇಶ್ ಪೂಜಾರಿ ಡೈರಿ ಬಿಡುಗಡೆ ಮಾಡಿದರು. ಪತ್ರಕರ್ತರ ಸಂಘದ ಮಾಜಿ ಉಪಾಧ್ಯಕ್ಷ ಎಸ್ಬಿ ಹರೀಶ್ ಧರ್ಮಸ್ಥಳ ಸಂಸ್ಥೆಯ ಕಾರ್ಯಚಟುವಟಿಕೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾಲಿಗ್ರಾಮ ಧರ್ಮಸ್ಥಳ ಸಂಸ್ಥೆಯ ಯೋಜನಾಧಿಕಾರಿ ಉಮೇಶ್ ಪೂಜಾರಿ, ಪತ್ರಕರ್ತರ ಸಂಘದ ಉಪಾಧ್ಯಕ್ಷ Mahadevcc ಬೇರ್ಯ, ಮಾಜಿ ಉಪಾಧ್ಯಕ್ಷ ಹರೀಶ್, ಸಿಬ್ಬಂದಿ ಚಾಮರಾಜ, ಶಿವಕುಮಾರ್, ಅಶೋಕ್, ಸ್ವಾತಿ, ಶಿಲ್ಪಾ, ರಂಜಿನಿ ಇದ್ದರು. NEWS Kannada CCTV Mysuru. ವರದಿ Mahadevcc ಬೇರ್ಯ.
ಉತ್ತಮ ಕ್ವಾಲಿಟಿ, ಉತ್ತಮ ದರ್ಜೆಯ ಪೇಪರನ್ನು ಇದರಿಂದ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಹಳ್ಳಿಯ ಗ್ರಾಮೀಣ ಜನರಿಗೆ ಪತ್ರಿಕೆಯನ್ನು ಓದಬೇಕೆನ್ನುವಂಥ ಹವ್ಯಾಸವನ್ನು ರೂಪಿಸಿದ್ದೇ ಇದೊಂದು ನಿರಂತರ ಎನ್ನುವಂಥ ಒಂದು ಹೆಮ್ಮೆ ಹೇಳ್ಬೋದು. ಎಲ್ಲ ರೀತಿಯಲ್ಲಿ ಕೂಡ ನಿರಂತರದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ವಿಭಾಗಗಳಲ್ಲೂ ಕೂಡ ಇದರಲ್ಲಿ ಮಾಹಿತಿಯನ್ನ ನೀಡ್ತಾ ಬಂದಿದೆ. ಕೇವಲ ಯೋಜನೆ ಕಾರ್ಯಕ್ರಮಗಳಲ್ಲದೆ ಯೋಜನೆಯ ಜೊತೆ ಜೊತೆಗೆ ಎಲ್ಲ ರೀತಿಯಲ್ಲೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಆಗುವಂತಹ ಒಂದು ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂತ ಒಂದು ಸಂಸ್ಥೆ ನಿರಂತರ, ಒಂದು ಪತ್ರಿಕೆ ನಿರಂತರ ಆಗಿರ್ತದೆ. ಜೊತೆಗೆ ಇಲ್ಲಿ ಸ್ಕ್ಯಾನ್ ಕೋಡ್ ಮುಖಾಂತರ MP3 voice ಕೂಡ ಇದರಲ್ಲಿ ಕೇಳಬಹುದು. ಜೊತೆಗೆ ಕೆಲವೊಂದು ವಿಡಿಯೋಗಳು ಕೂಡ ಇದರಲ್ಲಿ ಪ್ಲೇ ಆಗುವಂತ ಒಂದು ವಿಶೇಷ ಒಂದು ವ್ಯವಸ್ಥಿತವಾದ ಒಂದು ಇದರಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಈ ರೀತಿಯಲ್ಲಿ ನಿರಂತರ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾ ಬಹಳಷ್ಟು ವೇಗವಾಗಿ ಜನರು ಇದನ್ನು ಅರ್ಥ ಮಾಡಿಕೊಂಡು ಹೆಚ್ಚು 8.5 ಲಕ್ಷ ಚಂದಾದಾರನ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತೇವೆ. ಜೊತೆಗೆ ಎಲ್ಲ ಕಾರ್ಯಕ್ರಮ ಇದರಲ್ಲಿ ಒಳಗೊಂಡಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.